ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗ್ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎದ್ದ ತಕ್ಷಣ ನಾನು ಮನೆಯೆಲ್ಲ ಕಸ ಗುಡಿಸ್ಕೊತ ಬಂದೆ. ಹಾಗೆ ಹೊಸಲೆಲ್ಲ ತೊಳೆದು ಚಹಾ ಮಾಡೋಕೆ ಇಟ್ಟಿದ್ದೀನಿ. ಚಹಾ ಮಾಡ್ಕೊಂಡು ಕುಡಿದ್ರಾಯ್ತು ಅಂತ. ಇಲ್ಲಿ ನನ್ನ ಮಕ್ಕಳಿಬ್ಬರು ಆಟ ಆಡ್ತಾ ಇದ್ದಾರೆ. ಅವಳನ್ನ ಓಡಿಸ್ಕೊಂಡು ಬೆನ್ನು ಹತ್ತೋರ್ ಥರ ಮಾಡ್ತಾ ಇದ್ದಾಳೆ ನಮ್ಮ ಚಿಕ್ಕ ಮಗಳು. ಯಾವ ಥರ ಆಟ ಆಡ್ತಾ ಇದ್ದಾಳೆ ನೋಡಿ. ಗುಮ್ಮ ಬಂತು ಗುಮ್ಮ ಬಂತು ಅಂತ ವೇಲ್ ಹೊಚ್ಕೊಂಡು ಆಟ ಆಡ್ತಾ ಇದ್ಲು. ಅದನ್ನ ವಿಡಿಯೋ ಮಾಡ್ಕೋತಾ ನಾನು ಸುಮ್ಮನೆ ಕೂತಿದ್ದೆ. ಸ್ವಲ್ಪ ಹೊತ್ತು ಇವ್ರ ಆಟ ನೋಡ್ಕೋತಾ ಆಮೇಲೆ ಹೋಗಿ ಸ್ವಲ್ಪ ಟೀ ಮಾಡಿ ಕೊಟ್ಟೆ ನಮ್ಮ ಮನೆಯವ್ರಿಗೆ. ಇವತ್ತು ಡ್ಯೂಟಿ ಇರಲಿಲ್ಲ ಅವ್ರದ್ದು, ಅದಕ್ಕೆ ಮಾಡಿಕೊಟ್ಟೆ, ಕುಡಿದ್ರು. ಹಾಗೆ ಇವತ್ತು ದೋಸೆ ಮಾಡಿದ್ರಾಯಿತು ಅಂತ ನಿನ್ನೆನೇ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ದೋಸೆ ಹಿಟ್ಟೆಲ್ಲ ರುಬ್ಬಿ ಇಟ್ಟಿದ್ದೆ. ದೋಸೆ ಹಾಕ್ಕೊಡ್ಬೇಕು ಇವಾಗ ಹುಡುಗರಿಗೆ ಎಲ್ಲ. ಸ್ವಲ್ಪ ಇವತ್ತು ಹೊರಗಡೆ ಹೋಗೋದಿತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೋತಾ ಇದ್ದೆ ನಾನು. ಇಲ್ಲಿ ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಜೊತೆಗೆ ಚಟ್ನಿ ಮಾಡ್ತಾಯಿದ್ದೀನಿ ಇವತ್ತು ನಾನು. ಆಲೂಗಡ್ಡೆ ಪಲ್ಯ ಮಾಡ್ತಾಯಿಲ್ಲ. ಆಲೂಗಡ್ಡೆ ಪಲ್ಯ ಅಷ್ಟೊಂದು ನಮ್ಮ ಮನೆಯವ್ರಿಗೆ ಇಷ್ಟ ಆಗೋಲ್ಲ. ದೋಸೆ ಜೊತೆಗೆ ಚಟ್ನಿನ ಕೇಳ್ತಾರೆ ಅವರು ಯಾವಾಗಲೂ, ಅದಕ್ಕೋಸ್ಕರ ನಾನು ಮಾಡೋದಿಲ್ಲ. ಯಾವಾಗಾದರೂ ಒಂದೊಂದು ಸಲ ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡ್ತಾ ಇರ್ತೀನಿ. ನನ್ನ ಮಗಳು ಸ್ಕೂಲಿಗೆ ಹೊಂಟಾಗ ಚಟ್ನಿ ಬೇಗ ಕೆಟ್ಟು ಹೋಗ್ಬಿಡ್ತೈತಿ ಅಂತಂದು ಆಲೂಗಡ್ಡೆ ಪಲ್ಯ ಮಾಡಿ ಬಾಕ್ಸ್ ಹಾಕಿ ಕಳಿಸ್ತಾ ಇರ್ತೀನಿ, ಕೆಡೋದಿಲ್ಲ ಅಂತಂದು. ಈಗ ಮನೆಯಲ್ಲೇ ಇರೋದ್ರಿಂದ ಚಟ್ನಿನೇ ಮಾಡ್ತಾಯಿದ್ದೀನಿ ದೋಸೆ ಜೊತೆಗೆ. ಹಾಗೆ ಬೇಗ ಬೇಗ ಎಲ್ಲ ಮಾಡಿಕೊಂಡು ಹೊರಗಡೆ ಹೋಗಬೇಕು ಅನ್ನಲ್ಲ, ಹೊರಗಡೆ ಹೋಗೋದಿತ್ತು ಇವತ್ತು. ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ನೈಟೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೆ, ಅದಕ್ಕೆ ಅಡುಗೆ ಮನೆಯದ್ದೇನು ಕೆಲಸ ಇರಲಿಲ್ಲ. ಈಗ ದೋಸೆ ಹಾಕ್ಕೊಂಡು ತಿಂದು ಹೋಗೋದಷ್ಟೇ. ಹಾಗೆ ಹೊರಗಡೆ ಏನು ಕೆಲಸ ಇತ್ತಪ್ಪ ಅಂದ್ರೆ ಸ್ವಲ್ಪ ಪಾತ್ರೆಗಳು ತಗೊಳೋದಿತ್ತು. ಎಲ್ಲ ನನ್ನ ಕಡೆ ಸಿಲವರ ಪಾತ್ರೆನ ಜಾಸ್ತಿ ಆಗಿಬಿಟ್ಟಿದ್ವು. ಆ ಸಿಲವರ ಪಾತ್ರೆಯಲ್ಲಿ ಊಟ ಮಾಡೋದು ಅಡುಗೆ ಮಾಡೋದು ಸರಿ ಅಲ್ಲ ಅಂತ ಎಲ್ಲರೂ ಹೇಳ್ತಾರಲ್ಲ, ಅದಕ್ಕೋಸ್ಕರ ನಾನು ಕೂಡ ಸ್ಟೀಲ್ ಪಾತ್ರೆಗಳನ್ನು ಒಂದು ಸ್ವಲ್ಪ ಆದರೂ ತಗೊಂಡ್ರಾಯ್ತು ಅಂತ ಹೋಗ್ತಾಯಿದ್ದೀನಿ. ಆಲ್ಮೋಸ್ಟ್ ಇತ್ತೀಚೆಗೆಲ್ಲ ನಾನು ಸ್ಟೀಲ್ ಪಾತ್ರೆನೇ ಹೆಚ್ಚಾಗಿ ತಗೋತಾ ಇದ್ದೀನಿ. ಒಂದು ಅರ್ಧ ಪರ್ಸೆಂಟಷ್ಟು ಸ್ಟೀಲ್ ಪಾತ್ರೆನ ಅದಾವೆ ನನ್ನ ಕಡೆ, ಇನ್ನೊಂದು ಅರ್ಧ ಪರ್ಸೆಂಟು ಸಿಲ್ವರ ಪಾತ್ರೆ ಅದಾವು. ಅವನ್ನ ಒಂದು ಸ್ವಲ್ಪ ಎಷ್ಟಾಗ್ತೈತಿ ಅಷ್ಟು ಚೇಂಜ್ ಮಾಡಿದ್ರಾಯ್ತು ಅಂತ ತೊಗೊಂಡು ಬರೋಕ್ಕೆ ಹೋಗ್ತಾಯಿದ್ದೀನಿ. ಎಲ್ಲ ಚೇಂಜ್ ಮಾಡೋಕೆ ಒಟ್ಟಿಗೆ ಆಗಲ್ಲ, ಹಂತ ಹಂತವಾಗಿ ತಗೋಬೇಕು. ಒಟ್ಟಿಗೆ ತಗೋಬೇಕಂದ್ರೆ ಭಾಳ ಕಷ್ಟ ಆಗ್ಬಿಡ್ತೈತಿ. ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಎಷ್ಟು ಬೇಕೋ ಇಂಪಾರ್ಟೆಂಟ್ ಏನಿದೆಯೋ ಅದನ್ನು ತಗೊಂಡು ಬಂದ್ರಾಯಿತು ಅಂತ ಹೋಗ್ತಾಯಿದ್ವಿ. ನೋಡಬೇಕು ಎಷ್ಟೊತ್ತು ಆಗ್ತೈತೆ ಏನೋ ನೋಡಬೇಕು. ಇವತ್ತು ಟೈಮು ಬಂದು ಮತ್ತೆ ಅಡುಗೆ ಎಲ್ಲ ಮಾಡೋದೈತಿ, ಹೋಗಿ ತಗೊಂಡು ಬಂದುಬಿಟ್ರಾಯ್ತು ಅಂತ ಬೆಳಗ್ಗೆ ತಿಂಡಿ ತಿಂದ ತಕ್ಷಣ ರೆಡಿಯಾಗಿ ಹೋಗ್ತಾ ಇದ್ದೀವಿ ಇವಾಗ.
ಹಾಗೆ ನನ್ನ ವಿಡಿಯೋಸ್ ಏನಾದರೂ ನಿಮಗೆ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಮುಂದೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಇರುವ ವಿಡಿಯೋಸ್ಗಳನ್ನು ಮಾಡ್ತೀನಿ. ನಿಮಗೇನಾದರೂ ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಅದೇ ಥರ ವಿಡಿಯೋಸ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಿ ಒಂದೆರಡು ಅಂಗಡಿ ಸುತ್ತಾಡಿದ್ವಿ ನಾವು. ಎರಡು ಅಂಗಡಿ ಸುತ್ತಾಡಿ ನಮ್ಗೆ ಯಾವ ಪಾತ್ರೆ ಬೇಕೋ ಆ ಪಾತ್ರೆನ ತಗೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಸುಸ್ತಾಗಿ ಹೋಯ್ತು. ಯಾಕಂದರೆ ಬಿಸಿಲು ಜಾಸ್ತಿ ಐತಿ ಇವಾಗ. ಬಿಸಿಲು ಜಾಸ್ತಿ ಇರೋಕೆ ಜಾಸ್ತಿ ಹೊರಗಡೆ ಎಲ್ಲ ಸುತ್ತಾಡೋಕ್ಕಾಗೋದೇ ಇಲ್ಲ, ಸುಸ್ತಾದಂಗೆ ಆಗಿಬಿಡ್ತೈತಿ. ಒಂದೆರಡು ಅಂಗಡಿ ತಿರುಗಾಡಿ ನಮ್ಗೆ ಯಾವ ಬೇಕಾಗ್ತೈತಿ ಆ ಪಾತ್ರೆಗಳನ್ನು ತಗೊಂಡು ಮನೆಗೆ ಬಂದ್ವಿ. ಬಂದಮೇಲೆ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ಏನೇನು ಪಾತ್ರೆ ತಗೊಂಡು ಬಂದಿದ್ದೀನಿ ಅಂತ. ಇಲ್ಲಿ ಚಹಾ ಸೋಸೋದು ಜರಡಿ ತೊಗೊಂಡು ಬಂದಿದ್ದೀನಿ. ಮನೆಯಲ್ಲಿ ಎರಡಿದ್ವು, ಒಂದು ಹಾಳಾಗಿತ್ತು, ಇನ್ನೊಂದು ಚೆನ್ನಾಗೇ ಇತ್ತು, ಇರಲಿ ಇನ್ನೊಂದು ಅಂತ ತೊಗೊಂಡು ಬಂದೆ. ಹಾಗೆ ಒಂದು ಹಣ್ಣೆಲ್ಲ ಕಟ್ ಮಾಡೋಕೆ ಚಾಕು ಒಂದು ತಗೊಂಡೆ. ತರಕಾರಿ ಎಲ್ಲ ಕಟ್ ಮಾಡಲಿಕ್ಕೆ ಒಂದು ಚಾಕು ಐತಿ, ಹಣ್ಣು ಎಲ್ಲ ಕಟ್ ಮಾಡ್ಕೊಳಕ್ಕೆ ಒಂದು ತೊಗೊಂಡೆ ಎಕ್ಸ್ಟ್ರಾ ಇರಲಿ ಅಂತಂದು. ಇಲ್ಲಿ ಈ ಥರ ಇವನ್ನ ಬೌಲ್ಗಳು ತಗೊಂಡಿದ್ದೀನಿ, ಒಂದು 6 ಅದಾವು ಇವು, 6 ಪೀಸ್ ಅದಾವು. ಎದಕ್ಕಾದ್ರೂ ಬೇಕಾಗ್ತೈತಿ ಸಾಂಬಾರೆಲ್ಲ ಹಾಕಿ ಕೊಡಲಿಕ್ಕೆ ಸೈಡಿಗೆ ಅಂತಂದು ತಗೊಂಡೆ. ಒಂದು ಚಿಕ್ಕ ಬಾಳಿ ತಗೊಂಡಿದ್ದೀನಿ, ಇದು ಸಿಲ್ವರ್ದ ತಗೊಂಡೆ. ಹಪ್ಪಳ ಸಂಡಿಗೆ ಇದು ಎಲ್ಲ ಕರ್ಕನಕ ಚೆನ್ನಾಗಿ ಆಗ್ತೈತಿ ಅಂತಂದು. ಇದು ನೋಡ್ಬೋದು ನೀವು, ಸ್ಟೀಲ್ದು ಹಿಂದ್ಗಡೆ ಎಲ್ಲ ಕಾಪರ್ ಇದೆ. ಈ ಥರದ್ದೊಂದು ಬಾಳಿ ತಗೊಂಡೆ ನಾನು, ಪಲ್ಯ ಗಿಲ್ಲೆ ಮಾಡಲಿಕ್ಕೆ ಎಲ್ಲ ಯೂಸ್ ಆಗ್ತೈತಿ ಅಂತಂದು. ಹಾಗೆ ಒಂದೆರಡು ಪ್ಲೇಟ್ಸ್ಗಳು ತಗೊಂಡೆ ಮುಚ್ಚಲಿಕ್ಕೆ ಅವಕ್ಕೆ. ಬಾಳಿಗೆ ಈ ಥರ ಪಾತ್ರೆ ತಗೊಂಡಿದ್ದೀನೆಲ್ಲ ಸಾಂಬಾರೆಲ್ಲ ಮಾಡಲಿಕ್ಕೆ, ಇದಕ್ಕೆಲ್ಲ ಮುಚ್ಚಲಿಕ್ಕೆ ಅವು ಎರಡು ಪ್ಲೇಟ್ಗಳನ್ನ ತಗೊಂಡೆ. ಮತ್ತು ಎಕ್ಸ್ಟ್ರಾ ಇನ್ನೊಂದು ತಗರ್ಲಿಲ್ಲ, ಬಾಳಿಗೂ ಸಹ ಅದೇ ಆಗ್ತೈತಿ ಅಂದು ಎರಡೇ ತಗೊಂಡೆ ನಾನು. ಈ ಥರ ಎರಡು ಪಾತ್ರೆಗಳು ತಗೊಂಡಿದ್ದೀನಿ, ಸಾಂಬಾರು ಎಲ್ಲ ಮಾಡಲಿಕ್ಕೆ ಬೇಕಾಗ್ತವು ಅಂತಂದು, ರೈಸು ಸಾಂಬಾರು ಏನಾದರೂ ಮಾಡಲಿಕ್ಕೆ ಆಗ್ತವು ಅಂದು. ಹಾಗೆ ಸ್ಟಿಕ್ಕರ್ಸ್ ಎಲ್ಲ ಬೇಕಿತ್ತು, ಕುಂಕುಮ ಸ್ಟಿಕ್ಕರ್ಸು ಎಲ್ಲ ನನ್ನ ಮಗಳು ಹಾಳು ಮಾಡಿಬಿಟ್ಟಿದ್ದಾಳೆ. ನಮ್ಮ ಚಿಕ್ಕ ಮಗಳು ಭಾಳ ಅಂದ್ರೆ ಭಾಳ ಗಲಾಟೆ ಮಾಡ್ತಾಳೆ, ಹಾಗೆ ಸಾಮಾನೆಲ್ಲ ಹಾಳು ಮಾಡ್ತಾಳೆ. ಅದಕ್ಕೋಸ್ಕರ ಈಗ ಎಕ್ಸ್ಟ್ರಾ ಒಂದು ಇರಲಿ ಅಂದು ಕುಂಕುಮದ್ದು ಮತ್ತು ಸ್ಟಿಕ್ಕರ್ಸಿಂದು ತಗೊಂಡು ಬಂದೆ. ಅದ್ರ ಜೊತೆಗೆ ಸ್ವಲ್ಪ ಇಯರ್ ಬಿಡ್ಸ್, ಕ್ಲಿಪ್ಪು, ಬ್ರಷ್ಷು ಇದೆಲ್ಲ ಬೇಕಾಗಿತ್ತು ಮನೆಗೆ ಐಟಮ್ಸ್, ಅದನ್ನು ಕೂಡ ತಗೊಂಡು ಬಂದೆ. ಬರುವಾಗ ಹಾಗೆ ಸ್ವಲ್ಪ ಮೀನ ತಗೊಂಡು ಬಂದಿದ್ವಿ. ಮೀನು ಸಾಂಬಾರು ಸ್ವಲ್ಪ ಫ್ರೈ ಮಾಡಿದ್ರಾಯ್ತು ಅಂದು. ಇಲ್ಲಿ ಫ್ರೈ ಮಾಡಲಿಕ್ಕೆ ಎಲ್ಲ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೆ. ಏನೇನಂದ್ರೆ ಖಾರ ಪುಡಿ, ಉಪ್ಪು, ಅರಿಶಿನ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ, ಡ್ರೈ ಮಿಕ್ಸ್ ಮಾಡ್ಕೋತೀನಿ. ಅದಾದಮೇಲೆ ಸ್ವಲ್ಪ ಹುಣಸೆ ಹಣ್ಣಿನ ರಸ, ಹುಣಸೆ ಹಣ್ಣನ್ನು ಒಂದು ಸ್ವಲ್ಪ ಮುಂಚೆನೇ ನೆನೆ ಇಟ್ಟಿದ್ದೆ, ಚೆನ್ನಾಗಿ ನೆಂದಿತ್ತು, ಅದರದ್ದು ರಸನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದು ನಾನು ಸಿಂಪಲ್ಲಾಗೆ ಮಾಡ್ಕೋತೀನಿ. ಜಾಸ್ತಿ ಎಲ್ಲ ಪೌಡ್ರು, ಆ ಪೌಡ್ರು ಈ ಪೌಡ್ರು ಅಂತ ಎಲ್ಲ ಹಾಕಿ ಮಾಡ್ಕೊಳೋದಿಲ್ಲ. ಇದೇ ಥರ ಮಾಡಿದರೆ ಟೇಸ್ಟ್ ಚೆನ್ನಾಗಿರ್ತೈತಿ, ನಮಗೆ ಅಡ್ಜಸ್ಟ್ ಆಗಿಬಿಟ್ಟೈತಿ. ಈ ಥರ ಮಾಡಿದರೆ ಟೇಸ್ಟ್ ಅನ್ನಿಸ್ತೈತಿ ಅಂದು ಇದೇ ಥರ ಮಾಡ್ಕೋತೀನಿ ಯಾವಾಗಲೂ. ಇನ್ನೊಂದು ಥರನೂ ಮಾಡ್ತೀನಿ, ಬೇಕಾದ್ರೆ ಒಂದು ಸಲ ತೋರಿಸ್ತೀನಿ ನಾನು. ಹಾಗೆ ಇದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಅದು ಇಲ್ಲಾಂದ್ರೆ ಉಪ್ಪು ಖಾರ ಎಲ್ಲ ಬಿಟ್ಕೊಂಡು ಬಿಡ್ತೈತಿ ಅಂದು ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಕೋತೀವಿ. ಇನ್ನೊಂದು ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ತಂದಿರೋ ಫಿಶ್ಗಳಿಗೆ ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀವು ಎಲ್ಲ ಕಡೆ ಕೋಟಿಂಗ್ ಮಾಡಿಕೊಂಡು ಇದನ್ನು ಫ್ರಿಜ್ ಒಳಗೆ ಒಂದು ಅರ್ಧ ಗಂಟೆನಾದರೂ ಇಡಬೇಕು. ಈಗ ಇದೆಲ್ಲ ಆದಮೇಲೆ ಸಾಂಬಾರು ಮಾಡೋ ಅಷ್ಟು ಟೈಮ್ ಬಿಟ್ರೆ ಅದು ನೀಟಾಗಿ ನೆನ್ಕೋತೈತಿ. ಉಪ್ಪು ಖಾರ ಹುಳಿ ಎಲ್ಲ ಫಿಶ್ ಎಲ್ಲ ಹೀರ್ಕೊಂಡಿರ್ತೈತಿ. ಆಮೇಲೆ ತವಾ ಫ್ರೈ ಯಾರ ಮಾಡ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಆದರೂ ಮಾಡ್ಕೋಬೋದು, ಚೆನ್ನಾಗಾಗ್ತವೆ ಫಿಶ್. ನಾನು ಇದೇ ಥರ ಮಾಡೋದು ಯಾವಾಗಲೂ. ಇನ್ನೊಂದು ಥರ ಅಂದ್ರೆ ಚಿರೋಟಿ ರವೆ ಹಾಕಿ ಇನ್ನೊಂದು ಥರ ಮಾಡ್ತಿರ್ತೀನಿ. ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡ್ತಿರ್ತೀನಿ. ಅದನ್ನು ಬೇಕಾದರೆ ಇನ್ನೊಂದು ಸಲ ತೋರಿಸ್ತೀನಿ. ಈ ಥರ ಮಸಾಲ ಹಾಕಿದ್ರಪ್ಪ ಅಂದ್ರೆ ತವಾ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಾಗ್ತೈತಿ. ಜಾಸ್ತಿ ಎಲ್ಲ ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಾಗಲ್ಲ. ಈ ಥರ ಮಸಾಲ ಹಾಕಿದಾಗ ನಾವು ಚಿರೋಟಿ ರವೆ ಮಸಾಲ ಹಾಕ್ತೇವಲ್ಲ, ಅದಕ್ಕೆಲ್ಲ ಡೀಪ್ ಫ್ರೈ ಮಾಡಿದ್ರೆ ಚೆನ್ನಾಗಾಗ್ತೈತಿ. ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಫ್ರಿಜ್ ಒಳಗೆ ಇಟ್ಬಿಡ್ತೀನಿ. ಒಂದು ಅರ್ಧ ಗಂಟೆ ಇಲ್ಲಾಂದ್ರೆ ಒನ್ ಅವರ ಇಟ್ಬಿಡ್ತೀನಿ ನಾನು. ಎಲ್ಲ ರೈಸು ಇಲ್ಲ ಸಾಂಬಾರು ಅದೆಲ್ಲ ಆಗೋದ್ರಾಗ 1 ಅವರ್ ಆಗಿಬಿಡ್ತೈತಿ. ಹಾಗೆ ಇಲ್ಲಿ ಮೀನು ಸಾಂಬಾರು ಮಾಡಲಿಕ್ಕೆ ಮಸಾಲ ರುಬ್ಕೋತಾ ಇದ್ದೀನಿ. ಏನಪ್ಪ ಅಂದರೆ ಒಂದು ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಕೊತ್ತಂಬರಿ ಕಾಳು, ಚಕ್ಕೆ, ಏಲಕ್ಕಿ, ಲವಂಗ, ಕಾಳುಮೆಣಸು, ಇಷ್ಟೇ ಮಸಾಲ ಹಾಕಿ ರುಬ್ಕೋತಾ ಇದ್ದೀನಿ. ಹಾಗೆ ಇನ್ನೊಂದು ಮರೆತೆ ನಾನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈ ಮಿಕ್ಸಿ ಜಾರ್ ಒಳಗೆ ರುಬ್ಬಿದ್ದೆ ಆವಾಗಲೇ ನಾನು. ಅದಕ್ಕೋಸ್ಕರ ಅದ್ರೊಳಗೆ ಒಂದೆರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಟು ರುಬ್ಕೊಂಡಿದ್ದೀನಿ. ಯಾಕಂದ್ರೆ fish fry ಮಾಡಲಿಕ್ಕೆ ನಾನು ಮುಂಚೆನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ನಲ್ಲ, ಅದಕ್ಕೆ ಇದಕ್ಕೆ ಹಾಕಿ ರುಬ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆ ಮಾಡಲಿಕ್ಕೆ ಒಂದು ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಫಿಶ್ ಸಾಂಬಾರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ಯಾವಾಗಲೂ ಇದೇ ಥರ ಮಾಡೋದು. ನನಗೆ ಈ ಥರ ಮಾಡಿದರೆ ಟೇಸ್ಟ್ ಅನಿಸ್ತೈತಿ. ಹಾಗೆ ಕೊಬ್ಬರಿನ ಸ್ವಲ್ಪನೇ ಹಾಕಬೇಕು, ಜಾಸ್ತಿ ಹಾಕಿದ್ರೆ ಅಷ್ಟೊಂದೆಲ್ಲ ಚೆನ್ನಾಗಾಗಲ್ಲ ಮೀನು ಸಾಂಬಾರು. ಸ್ವಲ್ಪ ಹಾಕಿ ಮಾಡ್ಕೋತೀನಿ ನಾನು. ಇಲ್ಲಿ ಪಾತ್ರೆಗೆ ಆಯಿಲ್ ಹಾಕಿ ಅದಕ್ಕೆ ಆಯಿಲ್ ಕಾದ್ಮೇಲೆ ಈರುಳ್ಳಿ ಹಾಕಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೋತೀನಿ. ನೀಟಾಗಿ ಬೇಯಿಸ್ಕೊಂಡು ಅದಾದಮೇಲೆ ಮಸಾಲೆ ರುಬ್ಕೊಂಡಿರ್ತವೆಲ್ಲ ಅದನ್ನು ಹಾಕಿ ಅದು ಕೂಡ ಮಸಾಲೆ ಎಲ್ಲ ಫ್ರೈ ಆಗಬೇಕು. ಯಾಕಂದರೆ ಹಸಿದೇ ತಗೊಂಡಿರ್ತವೆ ಮಸಾಲೆ ಎಲ್ಲ, ಯಾವುದು ಕೂಡ ಫ್ರೈ ಮಾಡ್ಕೊಂಡೆಲ್ಲ ಹಾಕಿರಲ್ವಲ್ಲ, ಅದಕ್ಕೋಸ್ಕರ ಅದನ್ನು ನೀಟಾಗಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಬೇಯಿಸ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ಥರ ಮೀನು ಸಾಂಬಾರು ಮಾಡ್ಕೋತಾ ಇರ್ತಾರೆ. ನನಗೆ ನಮ್ಮಮ್ಮ ಮಾಡೋ ಮೀನು ಸಾಂಬಾರು ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಅವರು ಏನು ಹಾಕೋದಿಲ್ಲ ಜಾಸ್ತಿ ಮಸಾಲೆ ಅದು ಏನೇನು ಹಾಕೋದಿಲ್ಲ, ಸಿಂಪಲ್ಲಾಗಿ ಮಾಡ್ತಾರೆ, ಆದರೂ ಭಾಳ ಟೇಸ್ಟಾಗಿ ಮಾಡ್ತಾರೆ. ಮೀನು ಸಾಂಬಾರು, ಮೀನು ಫ್ರೈ, ಚಿಕನ್ನು ಮಟನ್ ಫ್ರೈ ಇದನ್ನೆಲ್ಲ ಮಸ್ತಾಗಿ ಮಾಡ್ತಾರೆ ನಮ್ಮಮ್ಮರು. ನನಗೆ ಅಷ್ಟಾಗಿ ಬರೋದಿಲ್ಲ, ಸಿಂಪಲ್ಲಾಗಿ ಮಾಡ್ಕೋತೀನಿ, ನನಗೆ ಎಷ್ಟು ಗೊತ್ತೋ ಅಷ್ಟು ಮಾಡ್ಕೋತೀನಿ. ಇಲ್ಲಿ ಇದು ಎಲ್ಲ ಕೊಬ್ಬರಿ ಎಲ್ಲ ನೀಟಾಗಿ ಬೆಂದಿತ್ತು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ ಹಾಕೋತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿರ್ತವಲ್ಲ, ಅದೇ ಖಾರ ಜಾಸ್ತಿ ಆಗಿರ್ತೈತಿ. ಇದನ್ನು ನೋಡಿ ಖಾರ ಪುಡಿ ಹಾಕ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿ ಇನ್ನೊಂದು ಸಲ ಅದನ್ನು ಮುಚ್ಚಿ ಬೇಯಿಸ್ಕೋತೀನಿ. ಅದಾದಮೇಲೆ ಹುಣಸೆ ಹಣ್ಣಿಂದ ರಸ ಹಾಕ್ಕೋತೀನಿ. ಇದಕ್ಕೆ ಈ ಮಸಾಲೆಗೆ ಏನೋ ಟೊಮೊಟೊ ಹಾಕಿಲ್ಲ ನಾನು, ಹುಣಸೆ ಹಣ್ಣಿಂದ ರಸ ಮಾತ್ರ ಹಾಕೋದು. ಹುಳಿ, ಉಪ್ಪು, ಖಾರ ಈ ಮೀನು ಸಾಂಬಾರಿಗೆ ಯಾವಾಗಲೂ ಚೆನ್ನಾಗಿ ಹಾಕಿರ್ಬೇಕು. ಹುಳಿ, ಉಪ್ಪು, ಖಾರ ಚೆನ್ನಾಗಿ ಹಾಕಿದರೆ ಮೀನು ಸಾಂಬಾರು ಟೇಸ್ಟಿಯಾಗಿ ಆಗ್ತೈತಿ. ಈ ಥರ ಎಷ್ಟು ಬೇಕು ನೀರು ನೋಡಿ ಅಡ್ಜಸ್ಟ್ ಮಾಡಿಕೊಂಡು ಹಾಕಿ, ಟೇಸ್ಟಿಗೆ ಎಷ್ಟು ಬೇಕು ನೋಡಿ ಉಪ್ಪು ಹಾಕಿ ಕುದಿಸ್ಕೋಬೇಕು. ಇದು ಚೆನ್ನಾಗಿ ಕುದಿಬೇಕು, ಒಂದೆರಡು ಕುದಿ ಕುದಿಬೇಕು. ಯಾಕಂದ್ರೆ ಈ ಕೊಬ್ಬರಿ ಗಿಬ್ರಿ ಎಲ್ಲ ಕುದ್ದು ಮೇಲ್ಗಡೆ ಈ ಥರ ಎಣ್ಣೆ ಎಲ್ಲ ತೇಲ್ತಾ ಇರ್ಬೇಕು. ಆ ಟೈಮಲ್ಲಿ ನಾವು ಮೀನು ಏನು ತಗೊಂಡಿರ್ತವೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೇವೆ, ಆ ಮೀನುಗಳನ್ನೆಲ್ಲ ಇದ್ರೊಳಗೆ ಹಾಕ್ಕೋತಾ ಇದ್ದೀನಿ. ಮೀನೆಲ್ಲ ಹಾಕಿದ ಮೇಲೆ ಭಾಳ ಹೊತ್ತು ಬೇಯಿಸ್ಕೋಬಾರ್ದು, ಎಲ್ಲ ಕಲಕದಂಗೆ ಆಗ್ಬಿಡ್ತಾವೆ ಮೀನು, ಮೊದಲೇ ಸಾಫ್ಟಾಗಿರ್ತವು. ಅದಕ್ಕೋಸ್ಕರ ಸ್ವಲ್ಪ ಒಂದು 2 ನಿಮಿಷ ಇಲ್ಲಾಂದ್ರೆ 5 ನಿಮಿಷ ಅಷ್ಟು ಸಣ್ಣ ಉರಿಲಿ ಬೇಯಿಸ್ಕೊಂಡ್ರೆ ಸಾಕಾಗ್ತೈತಿ. ಹಾಗೆ ಮೀನು ಸಾಂಬಾರು ಆದ ತಕ್ಷಣ ಮೀನು ಫ್ರೈ ಮಾಡ್ಕೊಂಡ್ರಾಯ್ತು ಅಂತಂದು ಸ್ವಲ್ಪ ಆಯಿಲ್ ಹಾಕಿ ಇಟ್ಕೊಂಡಿದ್ದೀನಿ. ಅದು ವಿಡಿಯೋ ಎಲ್ಲ <laughs> ಡಿಲೀಟ್ ಆಗಿಬಿಟ್ಟೈತಿ ಮೀನು ಫ್ರೈ ಮಾಡಿರೋದು. ಇನ್ನೊಂದು ಸಲ ಯಾವಾಗಾದರೂ ನಿಮಗೆ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ಸಾಂಬಾರೆಲ್ಲ ರೆಡಿ ಆಗೈತಿ. ರೈಸು ಮಾಡಿಟ್ಟಿದ್ದೀನಿ. ಇವತ್ತು ರೊಟ್ಟಿ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಹೊರಗಡೆ ತರಿಸಿದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.